ತನ್ನ ತಮ್ಮ ವಿಚಿತ್ರ ವೀರ್ಯನೇ ವಿವಾಹ ಆಗುವವ ಹೌದು ಅಂತಾದರೆ ಆ ವಿಚಿತ್ರ ವೀರ್ಯನನ್ನೇ ಕಳುಹಿಸಬೇಕಲ್ಲದೆ ಮತ್ತೆ ತಾನು ಬರ್ತಾನಲ್ಲ. ಇಂತಹ ಭೀಷ್ಮನನ್ನ ಪ್ರಶ್ನಿಸಬೇಕು, ಪ್ರಶ್ನಿಸಬೇಕು. ಸರ್ವ ಕಾರಣ ಮೂಲ ಭೀಷ್ಮ, ಭೀಷ್ಮ ಹೋಗಿ ಭೀಷ್ಮನನ್ನೇ ಪ್ರಶ್ನಿಸಬೇಕು ಅಂತ ಹೋಗಿ ಕೇಳಿದರೆ ಏನು ಹೇಳ್ತಾನವ? ನನ್ನನ್ನು ಕತ್ತು ಹಿಡಿದು ಆಚೆಗೆ ನೂಕುವುದಕ್ಕೆ ಸಿದ್ಧನಾಗ್ತಾ ಇದ್ದಾನಲ್ಲ. ಹೋಗಿ ಹಸ್ತಿನೆಗೆ ಹೋದೆ, ಭೀಷ್ಮನನ್ನು ಕೇಳಿದೆ, ಆದರೆ ಅವನು ಒಪ್ಪುವುದಕ್ಕೆ ಸಿದ್ಧನಿಲ್ಲ. ಅವನಿಂದಲೂ ತಿರಸ್ಕರಿಸಿ ಹೊರಡುವುದಕ್ಕೆ ಸಿದ್ಧನಾಗ್ತಾ ಇದ್ದೇನೆ. ಛೇ, ಏನದು ಭೀಷ್ಮನಿಗೆ ಹೇಳುವುದು ಇದು? ಎಲೆದುರಾತ್ಮನೆಯನ್ನ ಪತಿಶೂನ್ಯಳಂಗ ಇದೆ, ಚಲಿಸಿ ಘೋರಾರಣ್ಯದೋಳ್ ತಪವನಾಚರಿಸಿ ನಿನಗೆ ಶಾಪವ ನೀವೇ, ಅಲ್ಲದಿರ ದುರಪರಾಕ್ರಮವನ್ನು ಒಲಿಸಿ ನಿನ್ನ ಶರವ ಚಿರವ ಚೆಂಡಾಡದಿರೆ. ಪತ್ತದ್ದು ಮೊಲೆಯಲ್ಲ ಕಾಶೀಶ ಸುತೆಯಲ್ಲ ಛಲವ ಕಾಂಬೆನೆನುತ ವಿಂಧ್ಯ ಎಡೆಗೆ ಹೋಗಿ ಬಂದರೆ ಎಲ್ಲಿ ಯಾರಿದ್ದಾರೆ, ಯಾರಿದ್ದಾರೆ? ಇಡೀ ಅರಣ್ಯದಲ್ಲಿ ಏಕಾಂಗಿಯಾಗಿ ಸಂಚರಿಸ್ತಾ ಇದ್ದಾರೆ. ಭೀಷ್ಮನನ್ನು ಬಿಡಬಾರದು ಎನ್ನುವಂತಹ ಸಿಟ್ಟು. ಕಾಶಿಯ ಸುಸಂಸ್ಕೃತವಾದಂತಹ ಸಂಸ್ಕಾರದಲ್ಲಿ ಬೆಳೆದಂತಹ ಹೆಣ್ಣಿನ ಜೀವನವನ್ನು ಅಧೋಗತಿಗೆ ತಂದಂತಹ ಭೀಷ್ಮ ಸುಂದರವಾದಂತಹ ಬದುಕನ್ನು ಕಟ್ಟಿಕೊಳ್ಳಬೇಕನ್ನುವಂತಹ ಆಸೆ ಹೆಣ್ಣಾಗಿ ನನಗಿರಬೇಡವೇ? ಯೌವನದ ಹೊಸ್ತಿಲಲ್ಲಿರುವಂತಹ ನನಗೂ ಒಬ್ಬ ಪುರುಷನೊಟ್ಟಿಗೆ ಜೀವನವನ್ನು ಮಾಡಬೇಕು ಎನ್ನುವಂತಹ ಆಸೆ ಇರಬೇಡವೇ? ಆದರೆ ಆ ಎಲ್ಲ ಆಸೆಯನ್ನು ಸುಟ್ಟು ಕರಕುಲು ಮಾಡಿದಂತಹ ಭೀಷ್ಮ ಏನು ಮಾಡಬೇಕು ಅವನನ್ನು? ಭೀಷ್ಮನನ್ನು ಬಿಡ್ಲಿಕ್ಕಿಲ್ಲ, ಭೀಷ್ಮನನ್ನು ಬಿಡ್ಲಿಕ್ಕಿಲ್ಲ. ಯಾರಾಧಾರವಾದೀತು ಅಂತ ನೋಡಿದರೆ ಸಿಕ್ಕಿದನಲ್ಲ ಒಬ್ಬ, ಸಿಕ್ಕಿದನಲ್ಲ ಒಬ್ಬ ಬೇಡನಾದರೇನು? ಆಗಲಿ, ಅವ ಆದರೂ ಆದೀತು. ಭೀಷ್ಮನ ಭೀಷ್ಮನನ್ನು ಸೋಲಿಸುವುದಕ್ಕೆ, ಭೀಷ್ಮನನ್ನು ಕೊಲ್ಲುವುದಕ್ಕೆ ಒಬ್ಬ ಬೇಡನಾದರೂ ಆದೀತು ನನಗೆ. ನನ್ನ ಸೌಂದರ್ಯಕ್ಕೆ ಮೆಚ್ಚಿ ಆ ಬೇಡ ಬರ್ತಾ ಇದ್ದಾನೆ. ನನ್ನ ಶರೀರದ ಸೌಂದರ್ಯವನ್ನು ಮಾರಾಟಕ್ಕಿಡಬೇಕೆ?
ಇಡಬೇಕು, ಅದನ್ನಾದರೂ ಮಾಡಬೇಕು. ಯಾಕೆ? ನನ್ನ ಸರ್ವಸ್ವವನ್ನು ನಾಶಗೊಳಿಸಿದ ಭೀಷ್ಮನ ಅವಸಾನಕ್ಕೆ ಬೇಕಾಗಿ ಆ ಬೇಡನನ್ನಾದರೂ ನಾನು ಸ್ವೀಕರಿಸಿ ಏನು ಹೇಳಿದ್ದೇನೆ ಅವನಿಗೆ. ಹೋಗು, ಭೀಷ್ಮನನ್ನು ಎದುರಿಸು, ಭೀಷ್ಮನ ಶರವನ್ನು ಚೆಂಡಾಡು, ನಿನ್ನನ್ನು ನಾನು ವಿವಾಹ ಆಗ್ತೇನೆ ಅಂತ ಹೇಳಿದ್ದೇನೆ. ನೋಡುವ ನೋಡುವ ನೋಡುವ, ಒಬ್ಬ ಬೇಡನಿಂದಲಾಗಿ ಯಾದರೂ ಭೀಷ್ಮನ ಅವಸಾನವೇ ಅವಸಾನ.